ನಾವೆಲ್ಲ ಟ್ರಾವೆಲ್ ಮಾಡಿದ್ದು ಇದೇ ಗಾಡಿನಲ್ಲಿ. ಇದನ್ನು ದೊಡ್ಡಮ್ಮ ಅಂತ ಕರೀತಾರೆ, ಸಾರಿ ಸುಬ್ಬಮ್ಮ ಅಂತ ಕರೀತಾರೆ. ನಮ್ಮ ಟ್ರಾವೆಲ್ ಇವತ್ತು ಕೇರಳದಿಂದ ಬಂಡೀಪುರ ನ್ಯಾಷನಲ್ ಪಾರ್ಕ್ ಕಡೆಗೆ ಬರುವಾಗ ನಮ್ಮನ್ನು welcome ಮಾಡೋಕ್ಕೆ ಅಂದ್ಬಿಟ್ಟು ಈ ಸಾರಂಗಗಳು ರೆಡಿಯಾಗಿದ್ವು. ಇವನ್ನ ನೋಡಿಕೊಂಡು ನಾವು ಹೊರಟಿದ್ದೆ ಮಲೆ ಮಹದೇಶ್ವರನ ಬೆಟ್ಟದ ಕಡೆ. ಇಲ್ಲಿಗೆ ಬಂದಂಗೆ ಮಲೆ ಗಾಡಿನ ಸೈಡ್ಗೆ ಹಾಕಿ ಒಂದು ಲೋಟ ಕಾಫಿ ಕುಡಿದು ಮಹದೇಶ್ವರನ ಪಾದಕ್ಕೆ ಉಗೆ ಅಂತ ಹೇಳ್ತಾ ಎಲ್ಲರೂ ನಮ್ಮ ಪಯಣನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸ್ಟಾರ್ಟ್ ಮಾಡ್ಕೊಂಡಂಗೆ ಒಂದಷ್ಟು ಘಾಟ್ ಸೆಕ್ಷನ್ಗಳು ನಮ್ಮ ಗಾಡಿಗೆ ಒಂದಷ್ಟು ಪ್ರಾಬ್ಲಮ್ ಕೊಡ್ತಿದ್ವು. ಆದರೂ ಪರವಾಗಿಲ್ಲ ಅಂತ ನಮ್ಮ ಡ್ರೈವರ್ ಅಣ್ಣ ಹೊಡ್ಕೊಂಡು ಹೊರಟರು. ಹಾಗೆಯೇ ವ್ಯೂ ಅಂತೂ ಸಖತ್ತಾಗಿತ್ತು. ಅದನ್ನು ನೋಡ್ಕೊಳ್ತಾ ನಾವು ನಮ್ಮ ಪಯಣನ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಗೆ ಹೋಗಿ ನೋಡಿದಾಗ ಒಂದಷ್ಟು ಕ್ರೌಡ್ ಅಂತೂ ಆ್ಯಸ್ ಯೂಸಲ್ ಇದ್ದೇ ಇತ್ತು. ಹಾಗೆ ನಮಗೆ welcome ಮಾಡೋಕ್ಕೆ ಮಳೆನೂ ಕೂಡ ಬಂದಿತ್ತು. ಅದು ಬೆಟ್ಟಕ್ಕೆ ಬಂದಮೇಲೆ ಒಂದು ರೌಂಡ್ ಸ್ನಾನ ಮಾಡಿದೆ, ಮಾದಪ್ಪನ ದರ್ಶನ ಹೇಗೆ ಮಾಡೋದು ಅಂದ್ಬಿಟ್ಟು ನಾವೆಲ್ಲ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡ್ವಿ. ಸ್ನಾನ ಮಾಡ್ಕೊಂಡ್ಬಂದು ದೇವಸ್ಥಾನ ಹತ್ರ ಬಂದಂಗೆ ಈ ಥರ ಆಯಿತು, ನೀವೇ ನೋಡಿ. ಮಾದಪ್ಪನ ದರ್ಶನ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ನಿಮಗೂ ತೋರ್ಸೋಣ ಅಂದ್ಬಿಟ್ಟು ನಾನು ತೆಗ್ದಿದ್ದ ಫೋಟೋ ಅಲ್ಲ, ನಮ್ಮ ಬಾಯ್ಸ್ ತೆಗ್ದಿದ್ರು, ಅದನ್ನು ಇಲ್ಲಿ ಹಾಕಿದ್ದೀನಿ ನೋಡಿ. ಇದಾದಮೇಲೆ ನಮ್ಮ ಸರದಿ ಹೊರಟಿದ್ದೆ ಊಟದ ಕಡೆ. ಊಟ ಅಂದಮೇಲೆ ನಮ್ಮ ಬಾಯ್ಸ್ ಎಲ್ಲ ಕೇಳಬೇಕಾ, ಲೈನಲ್ಲಿ ಹೊರಟೇ ಬಿಟ್ಟರು. ಹೋದಂಗೆ ಒಂದಷ್ಟು ಒಳ್ಳೆ ಫುಡ್ಸ್ ಎಲ್ಲ ಇತ್ತು. ಹಾಗೆ ಊಟನ ಮಾಡ್ಕೊಂಡ್ವಿ. ಮತ್ತು ಯಾರೂ ಕೂಡ ಊಟನ ವೇಸ್ಟ್ ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮಗೆ ಬಂದಿದ್ದ ಪಾಲನ್ನ ನಾವು ನೀಟಾಗಿ ತಿನ್ಕೊಂಡ್ವಿ. ಅದಾದಮೇಲೆ ನಾವು ಹೊರಟಿದ್ದೆ ಈ ಜಾತ್ರೆ ಕಡೆ. ಇಲ್ಲಿ ವೆರೈಟಿಯಾಗಿ ಸುಮಾರು ಥಿಂಗ್ಸು ಮತ್ತು ಮಕ್ಳಿಗೆ, ದೊಡ್ಡ ದೊಡ್ಡವ್ರಿಗೆ ಎಲ್ಲ ಥರನೂ ಇತ್ತು. ನಾವು ನೋಡಿದ್ವಿ ಅಷ್ಟೇ, ಇದರಲ್ಲಿ ನಾವೇನು ಎತ್ಕೊಳ್ಳಿಲ್ಲ. ಬಟ್ ನಮ್ಮ ಮಣಿಕಂಠಗಳು ಒಂದೆರಡನ್ನ ತೊಗೊಂಡಿದ್ದಾರೆ ನೋಡಿ ಹೇಗಿದೆ. <laughs> ಇವ್ರು ತುಂಬಾ ಚೆನ್ನಾಗಿ ಆಟಾಡ್ತಾಯಿದ್ರು. ಇವ್ರನ್ನ ನೋಡಬೇಕಾದ್ರೆ ನಮ್ಮೂರಿನ ರಾಜಣ್ಣ ಬಂದ್ಬಿಟ್ಟು ನಾನು ಟ್ರೈ ಸಲ ಟ್ರೈ ಮಾಡ್ತೀನಿ ಅಂದ್ಬಿಟ್ಟು ಅವ್ರು ಕೂಡ ಹಾಕ್ಕೊಂಡ್ರು. ಅದು ಹೇಗಿದೆ ಅನ್ನೋದನ್ನು ನೀವೇ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.